ಅರ್ಜಿ ಕೊಟ್ಟಿದ್ದೀವಿ ಸರ್. ಅರ್ಜಿ ಕೊಟ್ಟರೆ ಐದು ನಿಮಿಷ ತಂದು ಇಂಪ್ರೆಷನ್ ಮಾಡ್ಬೇಕಷ್ಟೇ, ಅವರು ಮಾಡ್ತಾ ಇಲ್ಲ ಅವರು.
ಸ್ವಲ್ಪ ನಿಮಿಷ ಊಟ ಮಾಡ್ಕೊಂಡು ಊಟ ಮಾಡ್ಕೊಂಡು
ಅಲ್ಲ, ಅಲ್ಲೇ ಹೋಗ್ಬಿಡೋಣ ಎರಡು ನಿಮಿಷ.
ಅಲ್ಲೇ ಹೋದ್ರೆ ಜಲ್ದಿ ಆಗುತ್ತೆ ಸರ್.
ಅಲ್ಲಿ ಹೋದ್ರೆ ಬೇಗ.
ಬೆಳಿಗ್ಗೆ ನೋಡಿ ಕುಮ್ಮಿ.
ಸಕ್ಲೇಶ್.
ಅಲ್ಲಿ ನಿಲ್ಸಿ, ನಾನೇ ಬರ್ತೀನಿ, ಅಲ್ಲಿಂದ ಬರ್ತೀನಿ ನಾನು.
ಫುಟ್ಪಾತ್ ನೋಡ್ಬಿಟ್ರೆ ಅಷ್ಟು ಜನ ಖಾಲಿ ಆಗ್ತದೆ.
ನಿಮಿಷ ಮೂರು ಗಂಟೆ ಒಂದು ಮೀಡಿಯಾದವ್ರಿಗೆಲ್ಲ ಒಂದು ಅಡ್ರೆಸ್ ಮಾಡ್ತಾರೆ, ಹೋಗ್ತಾ ಇರ್ತಾರೆ ಸಾಯಂಕಾಲದಲ್ಲಿ.
ದಿನೇಶ, ಎರಡು ನಿಮಿಷ ಊಟ ಮಾಡಿ ಹೋಗ್ಬಿಡ್ಲಿ. ಊಟ ರೆಡಿ ಇದೆಯಾ?
ರೆಡಿ ಇದೆ. ಅಲ್ಲ ಅಲ್ಲ, ಅವರೆಲ್ಲ ಇದಾಗ್ತದೆ.
ಊಟ ಮಾಡ್ಕೊಳ್ಳಿ, ಅವ್ರಿಗೂ ಅನೌನ್ಸ್ ಮಾಡ್ಬಿಡ. ಊಟ ವ್ಯವಸ್ಥೆ ಇದೆ ಅವ್ರಿಗೂ. ಊಟ ಅವ್ರು ಮಾಡಿರಲಿಲ್ಲ, ಊಟ ಮಾಡ್ಬಿಡಿ. ನೀವು ಒಂದು ಹತ್ತು ನಿಮಿಷ ಊಟ ಮಾಡಿ, ಹಂಗೆ ತಗೊಂಡು ಇದು ಮಾಡ್ಬೋದು. ಎಲ್ಲ ರೆಡಿ ಮಾಡ್ಬಿಟ್ಟು.
ಏ, ಊಟ ಮಾಡ್ಕೋತೀರಾ ಏನಮ್ಮ? ಈ ಕಡೆ ಬಾ ಇಲ್ಲಿ. ಊಟ ಮಾಡ್ತಿರಲ್ಲ, ನಾನು ಅಲ್ಲಿಗೆ ಬರ್ಲೋ? ಒಂದ್ ಹತ್ತು ನಿಮಿಷ.
ಊಟ ಆಯ್ತಾ ನಿಮ್ದೆಲ್ಲ?
ಊಟ ಊಟ ಇದೆಯಲ್ಲ, ಊಟ ಮಾಡಿ ಫಸ್ಟ್ ಎಲ್ಲ.
ಊಟ ಮಾಡೋದಾ ನೀವು?
ಅಲ್ಲೇ ಹೋಗ್ಬಿಟ್ರೆ ಮುಗ್ದೋಗ್ಬಿಟ್ರೆ ಜಲ್ದಿ.
ಸರ್ ನಮಸ್ಕಾರ ಸರ್.
ನಂದೀಶ್ ಸುಗಂಧರಾಜ ಹೂವಿನ ಕೃಷಿ ಮಾಡಿ ಎಕರೆಗೆ ಏಳು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಸರ್ ನಮ್ಮದು ಒಂದು ಕಾಲ್ ಸೈಟು ಸರ್, ಮನೆ ಕಟ್ಕೊಡೋಕ್ಕೆ ನಾವು ಕೊಟ್ಟಿದ್ದೆ ಒಬ್ಬ ಮೇಸ್ತ್ರಿಗೆ ಸರ್. ಅವ್ರು ಒಂದೂವರೆ ವರ್ಷದಿಂದ ಕೊಟ್ಟೆ ಸರ್. ಅವ್ರು ಇನ್ನೂ ಕೆಲಸ ಮುಗಿಸ್ಕೊಟ್ಟಿಲ್ಲ, ದುಡ್ಡೆಲ್ಲ ಇಸ್ಕೊಂಡಿದ್ದಾರೆ ಸರ್. ಕೆಲಸನೇ ಮುಗಿಸ್ಕೊಡ್ತಾ ಇಲ್ಲ, ಅರ್ಧ ಮಾಡ್ಬಿಟ್ಟು ಬಿಟ್ಬಿಟ್ಟಿದ್ದಾರೆ ಸರ್. ಹೇಳಿದ್ರೆ ಇವತ್ತು ನಾಳೆ ಅಂತ ಹೇಳ್ತಾನೆ ಇದ್ದಾರೆ. ಕಂಪ್ಲೇಂಟು ಕೊಟ್ಟಿದ್ದೀವಿ ಸರ್. ಅವರು ಅಲ್ಲಿ ಬಂದರು ನಾಳೆ ನಾಳೆ ಅಂತ ಹೇಳ್ತಾನೆ ಇದ್ದಾರೆ ಸರ್. ನಾವು ಇಲ್ಲೇ ಪೈಪ್ಲೈನ್ ಇದೆ ಸರ್ ನಾವು.
ಆಯ್ತು, ಅಲ್ಲೇ ಹೋಗೋಣ.
ಕೊಟ್ಟ.
ಒಂದು ಹತ್ತು ನಿಮಿಷ. ಏ, ನೀವೆಲ್ಲ ಕೂತ್ಕೊಳ್ಳಿ ಒಂದು ನಿಮಿಷ. ಫಸ್ಟ್ ಇವ್ರದ್ದು ಮುಗಿಸ್ಬಿಡ್ತೀನಿ, ಆಮೇಲೆ ಊಟ ಮಾಡ್ತೀನಿ. ಕೂತ್ಕೊಳ್ಳಿ ನೀವೆಲ್ಲ. ಎಲ್ಲ ಒಂದು ಹತ್ತು ನಿಮಿಷ ಕೂತ್ಕೊಳ್ಳಿ. ನಾನು ಊಟ ಇವ್ರು ಇವ್ರದ್ದೆಲ್ಲ ನಾನು ಅಟೆಂಡ್ ಮಾಡ್ತೀನಿ.
ಸರ್, ಇವ್ನು ನಮ್ಮ ಕ್ಷೇತ್ರದವನಿಗೆ. ಇವನು ಆಲ್ರೆಡಿ ಗಾಂಧಿನಗರಲ್ಲಿ ಎರಡು ಕೋಟಿ ಕೆಲಸ ಮಾಡಿದ್ದಾನೆ ಸರ್. ಆ ಬಿಲ್ ಪೆಂಡಿಂಗ್ ಇಂದ ಬಿಲ್ ಕೊಟ್ಟಿಲ್ಲ ಅಂತೆ. ಕಮಿಷನರ್ಗೂ ನಾನು ಹೇಳಿದ್ದೆ, ದಿನೇಶ್ ಸರ್.
ಆಮೇಲೆ ಕೊಡು, ನಂಗೆ ಡೀಟೇಲ್ ಬರ್ದು ಕೊಡು. ಇದೆಲ್ಲ ಬೇಡ, ಆಮೇಲೆ ಕೊಡು.
ಊಟ ಮಾಡ್ಬೋದಾ?
ಇಸ್ಕೊಳ್ಳೋಣ ಬಾ.